ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆರು ಜನ ಜಲಸಮಾಧಿಯಾಗಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಎಲ್ಲಿ ಏನಾಯ್ತು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬಟ್ ಪ್ರಾಥಮಿಕವಾಗಿ ಸಿಗ್ತಾ ಇರುವಂತಹ ಮಾಹಿತಿ, ದೋಣಿ ಮಗುಚಿ ಆರು ಜನ ಜಲಸಮಾಧಿಯಾಗಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ. ದೋಣಿ ವಿಹಾರಕ್ಕೆ ತೆರಳಿದ್ದ ಕುಟುಂಬಸ್ಥರು ಅಂತ ಕೂಡ ಹೇಳಲಾಗ್ತಾ ಇದೆ. ಗೋಕುಲ, ಕೋಮಲ್, ಶುಭ, ಮಾಹಿ ಒಂದೇ ಕುಟುಂಬದ ಅಷ್ಟೂ ಜನ ಕೂಡ ದೋಣಿ ವಿಹಾರಕ್ಕೆ ಅಂತ ಹೋಗಿದ್ರಂತೆ. ಬಟ್ ಇದೇ ಸಂದರ್ಭದಲ್ಲಿ ಅವಘಡ ಸಂಭವಿಸಿದೆ. ಪುಣೆ ಜಿಲ್ಲೆಯ ಪಾಲ್ಘರ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಭಾರಿ ಗಾಳಿಗೆ ಭೀಮಾ ನದಿಗೆ ಮಗುಚಿ ಬಿದ್ದಿದೆ ದೋಣಿ ಅಂತ ಹೇಳಲಾಗ್ತಾ ಇದೆ. ದೋಣಿ ಮಗುಚಿ ಆರು ಜನ ಈಗ ಜಲಸಮಾಧಿ ಆಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಈಗ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮೈಲಾರಿ ದೂರವಾಣಿ ಸಂಪರ್ಕದಲ್ಲಿ. ಮೈಲಾರಿ, ಈ ಘಟನೆಗೆ ಕುರಿತಂತೆ ಏನ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀರಾ?
ಹೌದು ಶ್ರುತಿ, ಮಹಾರಾಷ್ಟ್ರದಲ್ಲಿ ಭಾರಿ ಗಾಳಿ ಮತ್ತು ಬೀಸಿ ದೋಣಿ ಮುಗುಚಿ ಭೀಕರ ಅವಘಡ ಸಂಭವಿಸಿ ಒಂದೇ ವರ್ಷದ ಮಗು ಸೇರಿದಂತೆ ಒಟ್ಟು ಆರು ಜನ ಕೂಡ ನೀರು ಪಾಲಾಗಿರುವಂತ ಘಟನೆ ಮಹಾರಾಷ್ಟ್ರದ ಪುಣೆ ಜಿಲ್ಲೆ ಖಾಲ್ಗರ್ ತಾಲೂಕಿನ ಕಲಾಸಿ ಬಳಿ ನಡೆದಿರುವಂತದ್ದು. ಏನು ದೋಣಿ ವಿಹಾರಕ್ಕೆ ಈ ಕುಟುಂಬಸ್ಥರು ತೆರಳಿರ್ತಾರೆ. ಈ ಹಿನ್ನೆಲೆಯಲ್ಲಿ ಭೀಮಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಕಾಲ್ಗರ್ ತಾಲೂಕಿನ ಉಜ್ಜನಿ ಜಲಾಶಯದಲ್ಲಿ ಕೂಡ ಇವರು ವಿಹಾರಕ್ಕೆ ತೆರಳ್ತಾರೆ. ಈ ವೇಳೆ ಈ ಏಕಾಏಕಿ ಗಾಳಿ ಬೀಸುತ್ತೆ. ಇದರಿಂದ ಏನು ದೋಣಿ ಕೂಡ ಮುಗುಚಿ ಸುಮಾರು ಆರು ಜನ ಕೂಡ ನೀರು ಪಾಲಾಗಿರುವಂತ ಘಟನೆ ಕೂಡ ನಡೆದಿರುವಂತದ್ದು. ಆ ಅವರ ಹೆಸರನ್ನ ನೋಡೋದಾದ್ರೆ ಗೋಕುಲ್ ಜಾಧವ್, ಕೋಮಲ್ ಜಾಧವ್, ಸುಭಾಷ್ ಜಾಧವ್ ಮತ್ತು ಮಾಹಿ ಜಾಧವ್ ಸೇರಿದಂತೆ ಒಟ್ಟು ಆರು ಜನ ಕೂಡ ನೀರು ಪಾಲಾಗಿದ್ದಾರೆ. ಸದ್ಯ ಅವರನ್ನ ರಕ್ಷಣೆ ಏನು ನೀರು ಪಾಲಾಗಿರೋವ್ರನ್ನ ಹುಡುಕಾಟಕ್ಕೆ ಕೂಡ ಈಗಾಗಲೇ ಎನ್ ಡಿ ಆರ್ ಎಫ್ ತಂಡದ ಸಿಬ್ಬಂದಿಗಳು ಕೂಡ ಸ್ಥಳಕ್ಕೆ ಆಗಮಿಸ್ತಾರೆ. ಸ್ಥಳೀಯ ಪೊಲೀಸರು ಮತ್ತು ಸ್ಥಳೀಯ ಎನ್ ಡಿ ಆರ್ ಎಫ್ ಮತ್ತು ಅಗ್ನಿಶಾಮಕ ದಳದ ಪೊಲೀಸರಿಂದ ಏನು ಸದ್ಯ ಏನು ನೀರು ಪಾಲಾಗಿದ್ದಾರೆ ಅವರ ಹುಡುಕಾಟಕ್ಕೂ ಕೂಡ ಮುಂದಾಗಿರುವಂತದ್ದು ಶ್ರುತಿ.
ಓಕೆ ಮೈಲಾರಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ನೋಡಿ, ಒಂದೇ ಕುಟುಂಬದ ನಾಲ್ವರು ಈ ದೋಣಿ ವಿಹಾರಕ್ಕೆ ಹೋಗಿದ್ರಂತೆ. ಬಟ್ ದೋಣಿ ಮಗುಚಿ ಆರು ಜನ ಕೂಡ ನೀರು ಪಾಲಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದೇ ಕುಟುಂಬಕ್ಕೆ ಸೇರಿದವರು ಅನ್ನೋದು ಸದ್ಯ ಪ್ರಾಥಮಿಕವಾಗಿ ಸಿಗ್ತಾ ಇರುವಂತಹ ಮಾಹಿತಿ. ಆರು ಜನ ಕೂಡ ಜಲಸಮಾಧಿ ಆಗಿದ್ದಾರೆ. ಹಾಗಾಗಿ ಅವರ ಪತ್ತೆಗೆ ಈಗ ನಿರಂತರವಾಗಿ ಕಾರ್ಯಾಚರಣೆ ಕೂಡ ಸ್ಥಳದಲ್ಲಿ ಸಾಗ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಕೋಟೆನಾಡು ಚಿತ್ರದುರ್ಗದಲ್ಲಿ ಚೇಸ್ ಮಾಡಿ ಕಳ್ಳರನ್ನ ಹಿಡಿಯಲಾಗಿದೆ. ಕಾರಣ, ಎತ್ತುಗಳನ್ನ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದಂತಹ ವಾಹನದ ಚೇಸಿಂಗ್ ಆಗಿದೆ ಸಿನಿಮಾ ಸ್ಟೈಲ್ನಲ್ಲಿ. ಬಜರಂಗ ದಳದ ಕಾರ್ಯಕರ್ತರು ಹೋಗಿ ಚೇಸ್ ಮಾಡಿ ಅವರನ್ನ ಹಿಡಿದಿದ್ದಾರೆ ಅನ್ನೋದ್ರ ಡೀಟೇಲ್ ಸದ್ಯ ಸಿಗ್ತಾ ಇದೆ. ಕಂಟೈನರ್ ಚೇಸ್ ಮಾಡಿ ಹಿಡಿದಿದ್ದಾರೆ ಕಾರ್ಯಕರ್ತರು. ಕಸಾಯಿ ಖಾನೆಗೆ ಸಾಗಿಸುತ್ತಿದ್ದ ಆರೋಪದ ಹಿನ್ನೆಲೆ ಚೇಸ್ ಮಾಡಿದ್ದಾರಂತೆ. ಸ್ಥಳಕ್ಕೆ ಚಿತ್ರದುರ್ಗ ಗ್ರಾಮಾಂತರ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಕಂಟೈನರ್ನಲ್ಲಿ ಸಾಗಾಟ ಮಾಡಲಾಗ್ತಾ ಇತ್ತು ಈ ಎತ್ತುಗಳನ್ನ. ಸದ್ಯ ರಕ್ಷಣೆ ಕೂಡ ಮಾಡಲಾಗಿದೆ. ಯಾವ ರೀತಿ ಅಂದ್ರೆ ಥೇಟ್ ಸಿನಿಮಾ ಸ್ಟೈಲ್ನಲ್ಲಿ ಥೇಟ್ ಸಿನಿಮಾ ಸ್ಟೈಲ್ನಲ್ಲಿ ಚೇಸ್ ಮಾಡಿ ಹೋಗಿ ಆ ಎತ್ತುಗಳ ರಕ್ಷಣೆ ಮಾಡಿದ್ದಾರೆ. ವಿಎಚ್ಪಿ ಬಜರಂಗದಳ ಕಾರ್ಯಕರ್ತರು ಹೋಗಿ ರಕ್ಷಣೆ ಮಾಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಪೊಲೀಸರ ರಕ್ಷಣೆಯಲ್ಲೇ ಕಂಟೈನರ್ ಠಾಣೆಗೆ ತಂದಿದ್ದಾರಂತೆ ಬಜರಂಗ ದಳದ ಕಾರ್ಯಕರ್ತರು. ಬೆಂಗಳೂರಿನಿಂದ ಹೊರಟಿದ್ದ ಹೋರಿ ತುಂಬಿದ ಕಂಟೈನರ್ ವಾಹನ ಮದಕರಿಪುರ ಬಳಿಯ ಹೊಸ ಬ್ರಿಡ್ಜ್ ಬಳಿ ಸರ್ವಿಸ್ ರಸ್ತೆಯಲ್ಲಿ ನಡೆದಂತಹ ಘಟನೆ ಇದು.
ಹಂಗೆ ಮೇಲೆ ಹೊಡೆಯುತ್ತೆ. ಹಾವು ಹಂಗೆ ಮೇಲೆ ಹೊಡೆಯುತ್ತೆ. ಹಾವು ಹಂಗೆ ಮೇಲೆ ಹೊಡೆಯುತ್ತೆ ಕಾವು.
ನೋಡಿ, ವಿಎಚ್ಪಿ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಎತ್ತುಗಳ ರಕ್ಷಣೆ ಮಾಡಿದ್ದಾರೆ. ಕಾರಣ ಇಷ್ಟೇ, ಕಸಾಯಿ ಖಾನೆಗೆ ಸಾಗಾಟ ಮಾಡಲಾಗ್ತಾ ಇದೆ ಎತ್ತುಗಳನ್ನ ಅನ್ನುವಂಥ ಆರೋಪದ ಹಿನ್ನೆಲೆ ಆ ಕಂಟೈನರ್ ವಾಹನವನ್ನ ಚೇಸ್ ಮಾಡಿ ಹೋಗಿ ಹಿಡಿದು ಎತ್ತುಗಳ ರಕ್ಷಣೆ ಕೂಡ ಮಾಡಿದ್ದಾರೆ.
ಹಾವು ಹಂಗೆ ಮೇಲೆ ಹೊಡೆಯುತ್ತೆ.
ನಂತರ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ.